ಐವತ್ತನೇ ವರ್ಷದ ಸಂಭ್ರಮಾಚರಣೆ ಮಠದಲ್ಲಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ಲಕ್ಷಾಂತರ ಜನ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಸ್ವಾಮೀಜಿ ವೇದಿಕೆ ಮೇಲೆ ಕುಳಿತಿದ್ರು. ಎದುರುಗಡೆ ಒಬ್ರು ಹಳ್ಳಿಯವರು ಒಂದು ಪಂಚೆ ಉಟ್ಕೊಂಡು ಟವಲ್ ಹಾಕೊಂಡು ಒಂದು ಕಂಬಕ್ಕೆ ಹೊರಕೊಂಡು ಸ್ವಾಮೀಜಿನೇ ದೃಷ್ಟಿಸಿ ನೋಡ್ತಾ ಇದ್ರಂತೆ. ಕಾರ್ಯಕ್ರಮ ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು. ಸ್ವಾಮೀಜಿ ಎಲ್ಲವನ್ನೂ ಕೂಡ ಏನು ಎದುರುಗಡೆ ಬರ್ತಾ ಇತ್ತು ಪ್ರತಿಯೊಬ್ಬರನ್ನು ಕೂಡ ಅವರು ನೋಡ್ತಾ ಇದ್ರು, ಅಬ್ಸರ್ವ್ ಮಾಡ್ತಾ ಇದ್ರು. ಒಂದು ಎರಡು ಗಂಟೆ ಆದ್ಮೇಲೆ ಅವ್ರ ಶಿಷ್ಯರಿಗೆ ಹೇಳಿ ಕೇಳಿದ್ರು, ನೋಡಿ ಅಲ್ಲೊಬ್ಬ ವ್ಯಕ್ತಿ ನನ್ನನ್ನು ದಿಟ್ಟಿಸಿ ನೋಡ್ತಾ ಇದ್ದಾನೆ ಎರಡು ಗಂಟೆಯಿಂದ, ಅವನು ಏನು ಸಮಸ್ಯೆ ಅಂತ ಕೇಳಿ ಅವನ್ನ ಕರೀರಿ ಅಂತ ಕರೆಸ್ತಾರೆ. ಆಗ ಅವನು ಬರ್ತಾನೆ, ಬಂದು ಸ್ವಾಮೀಜಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಬುದ್ಧಿ ಎಷ್ಟು ಅದ್ಭುತವಾದ ಸಮಾರಂಭ ಮಾಡಿದ್ದೀರಾ, ಪ್ರತಿನಿತ್ಯ ಏಳು ಎಂಟು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನದ ಜೊತೆ ದಾಸೋಹವನ್ನು ಮಾಡ್ತೀರಾ, ಇವತ್ತು ಲಕ್ಷಾಂತರ ಜನರಿಗೆ ಅಲ್ಲಿ ದಾಸೋಹ ನಡೀತಾ ಇದೆ, ನಾನು ಏನಾದ್ರೂ ಕಾಣಿಕೆ ಕೊಡಬೇಕು ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ, ಆದ್ರೆ ನನ್ನ ಜೋಬ್ನಲ್ಲಿ ಕೇವಲ ಐದು ರೂಪಾಯಿ ಇದೆ ಅಂತ ಹೇಳ್ತಾರೆ. ನಾನು ಐದು ರೂಪಾಯಲ್ಲಿ ಏನ್ ಮಾಡಕ್ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡ್ಲಿ ಬುದ್ಧಿ ಅಂತ ಹೇಳಿ. ತಕ್ಷಣ ಐದು ರೂಪಾಯಿನ ಇಸ್ಕೊಳ್ತಾರೆ. ಒಂದು ಕಿರಾಣಿ ಅಂಗಡಿಗೆ ಆ ಶಿಷ್ಯನನ್ನ ಕಳಿಸಿ ಒಂದು ಉಪ್ಪಿನ ಪ್ಯಾಕೆಟ್ ಅನ್ನು ತರಿಸ್ತಾರೆ. ಮಠದಲ್ಲೇ ಇತ್ತು ನೂರಾರು ಮೂಟೆ ಉಪ್ಪು, ಅದರಲ್ಲಿ ಒಂದು ಉಪ್ಪು ಹಾಕಿಸ್ಬೋದಿತ್ತು ಅವನ ಕೈಲಿ ಕಳಿಸಿ. ಆದ್ರೆ ಅಂಗಡಿಯಿಂದ ದುಡ್ಡು ಕೊಟ್ಟು ತರಿಸಿ ಅಲ್ಲಿ ಏನು ದಾಸೋಹ ನಡೀತಾ ಇತ್ತು, ಅಲ್ಲಿ ಸಾಂಬಾರು ಮಾಡ್ತಾ ಇದ್ರು, ಅಲ್ಲಿಗೆ ಆ ಉಪ್ಪಿನ ಪ್ಯಾಕೆಟ್ ಅನ್ನು ಅವನ ಕೈಲಿ ಹಾಕಿಸ್ತಾರೆ. ನೋಡು, ನಿನ್ನ ಐದು ರೂಪಾಯಿ ಈ ಲಕ್ಷಾಂತರ ಜನರ ಆಹಾರದಲ್ಲಿ ನಿನ್ನ ಸೇವೆಯು ಸೇರಿ ಹೋಯಿತು ಅಂತೇಳಿ ಸ್ವಾಮೀಜಿಯ ಪರಿಕಲ್ಪನೆ. ಎಷ್ಟು ಅದ್ಭುತ! ಒಬ್ರು ನಮ್ಮ ಮುಂದೆ ಆಗಿ ಹೋಗಿದಾರಲ್ಲ ಅಂತ ಹೇಳಿ. ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೊಳೆದು ಬದುಕಿಸಯ್ಯ ಅಂತ. ಈ ಜಗತ್ತಿನಲ್ಲಿ ಕೃಷಿಕರ ಬಗ್ಗೆ ಯಾರು ಕೂಡ ಈ ಪದವನ್ನು ಹೇಳಿರಲಿಲ್ಲ. ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೊಳೆದು ಬದುಕಿಸಯ್ಯ ಅಂತ ಯಾಕೆ ಈ ಮಾತನ್ನ ಹೇಳಿದ್ರು ಅಂತ ಅಂದ್ರೆ, ಮಠದಲ್ಲಿ ಹದಿನೆಂಟು ಎಕರೆ ಗದ್ದೆಗಳನ್ನ ಮಾಡ್ತಾ ಇದ್ರು. ನೀವು ಯಾರಾದ್ರೂ ಮಠದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೋದು. ಗದ್ದೆ ಎಲ್ಲನೂ ಕೂಡ ಕುಯ್ಸಿ ಹದಿನೆಂಟು ಎಕರೆಯನ್ನು ಕುಯ್ಸಿ ಮನೆಗೆ ಬಂದಿರ್ತಾರೆ. ಸಂಜೆ ಐದು ಗಂಟೆಗೆ ಮೂರರಿಂದ ನಾಲ್ಕು ಇಂಚು ಮಳೆ ಬಂದು ಆ ಭತ್ತದ ಪೈರೆಲ್ಲ ಮಳೆಯಲ್ಲಿ ತೇಲ್ತಾ ಇರ್ತದೆ. ದಾಸೋಹ ಬೇಕೇ ಬೇಕು ಮಠಕ್ಕೆ, ಅದನ್ನು ಉಳಿಸಲೇಬೇಕು. ಸ್ವಾಮೀಜಿ ಸಂಜೆ ಆರು ಗಂಟೆಗೆ ತನ್ನ ಜೊತೆ ಇನ್ನೂರು ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ ಆ ಹೊರೆಯನ್ನ ಕಟ್ತಾರೆ. ಆ ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳು ತಂದು ಕೊಡ್ತಾ ಇರ್ತಕ್ಕಂಥ ಭತ್ತದ ಪೈರನ್ನ ಒಬ್ಬರೇ ಒಬ್ರು ಸ್ವಾಮೀಜಿ, ಶಿವಕುಮಾರ ಸ್ವಾಮೀಜಿ ಇಡೀ ಹಗಲು ರಾತ್ರಿ ಕಟ್ತಾರೆ.
ನಾವು ಯೋಚನೆ ಮಾಡಬೇಕು, ಎಂಥ ಸೇವೆಯನ್ನ ಸ್ವಾಮೀಜಿಯವರು ಮಾಡಿದರು ಅಂತ ಹೇಳಿ. ಇಡೀ ಜಗತ್ತಿನಲ್ಲಿ ಏನು ಬೇಕಾದರೂ ಸ್ವಾಮೀಜಿ ಹೇಳಿದ್ರೆ ನಡೀತಾ ಇತ್ತು. ಅಂತ ಕಾಲದಲ್ಲಿ ಅನ್ಯ ಸಮಾಜದ ಎಲ್ಲ ಸಮಾಜದವರನ್ನ ಕೂಡ ಕ್ರೋಢೀಕರಿಸಿ ಜಾತಿಯ ಕಾಲಂನನ್ನ ತೆಗೆದಿಟ್ಟು ಇವತ್ತೇನು ಒಂದು ವರ್ಷದ ಪುಣ್ಯಸ್ಮರಣೆ ಮಾಡ್ತಾ ಇದ್ದೀವಿ, ಇದು ವಿಶೇಷವಾಗಿ ಅವರು ಅವ್ರ ಮಠದಲ್ಲಿ ಜಾತಿಯ ಕಾಲಂನನ್ನ ತೆಗೆದಿಟ್ಟು ಅತಿ ಹೆಚ್ಚು ಅನ್ಯ ಸಮಾಜ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟರು.